ಎಲ್ಲರಿಗೂ ನಮಸ್ಕಾರ, welcome back to my channel. ಇದು ಗುರುವಾರದ ವ್ಲಾಗ್ ಆಗಿದೆ. ಅವತ್ತಿನ ದಿನ ಬ್ರೇಕ್ಫಾಸ್ಟಿಗೆ ನಾನು ದೋಸೆ ಮತ್ತು ಹೆಸರು ಕಾಳ್ದು ಗ್ರೇವಿ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು ಹೆಸರು ಕಾಳು ಗ್ರೇವಿ ಟೇಸ್ಟ್ ಅಂತೂ. ಅವತ್ತಿನ ದಿನ ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗಾಗಿ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಅದ್ರ ಜೊತೆಗೆ ನಮ್ಮ ಗಿಡದ್ದೇ ಪಪ್ಪಾಯ ಹಣ್ಣು ಕೂಡ ಹಣ್ಣಾಗಿತ್ತು. ಸೊ ಹಾಗಾಗಿ ಒಂದೆರಡೆರಡು ಪೀಸ್ ಪಪ್ಪಾಯನೂ ಸಹ ಜೊತೆಗೆ ತಿನ್ಕೊಂಡು, ನಮ್ಮ ಮಕ್ಳಿಗೂ ಸಹ ಅವಳಿಗೆ ಚಿಕ್ಕ ಚಿಕ್ಕ ದೋಸೆ ಬೇಕು ಅಂತ ಕೇಳಿದ್ಲು ನನ್ನ ಮಗಳು. ಸೊ ಹಾಗಾಗಿ ಅವಳಿಗೂ ಸಹ ಅವಳಿಷ್ಟದ ಪ್ರಕಾರ ಮಾಡಿಕೊಟ್ಟು ಎಲ್ಲರೂ ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಆವತ್ತಿನ ದಿನ ಫುಲ್ ಡೇ ಕ್ಲೀನಿಂಗ್ ಕೆಲಸನೇ ಇತ್ತು ಅಂತಲೇ ಹೇಳ್ಬೋದು. ಹಿಂದಿನ ದಿನ ನಾನು ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಗಾಗಿ ಇವತ್ತಿನ ಪ್ಲ್ಯಾನ್ ಇದ್ದಿದ್ದು ಹಾಲು ಮತ್ತು ದೇವ್ರ ಮನೆ, ಹಾಗೆಯೇ ಮೇಲ್ಗಡೆ ಇರುವಂತಹ ಟೆರೆಸ್ಸು, ಮೇಲೆ ಇರುವಂತಹ ರೂಮು ಎಲ್ಲವನ್ನು ಇವತ್ತು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಆಗಿತ್ತು. ಹಾಗೆ ಬ್ಲ್ಯಾಂಕೆಟ್ಸು, ಸೋಫಾ ಕವರ್ಸು ಪ್ರತಿಯೊಂದು ಕ್ಲೀನ್ ಮಾಡುವಂತಹ ಪ್ಲ್ಯಾನ್ ಆಗಿತ್ತು ಇವತ್ತು. ಹಾಗಾಗಿ ಇಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಹಸ್ಬೆಂಡ್ ಕೆಲಸಕ್ಕೆ ಹೊರ್ಟೋಗ್ತಾರೆ ಅಂತ ಅಂದ್ಬಿಟ್ಟು ಅವ್ರ ಕೈಲಿ ಫ್ಯಾನೆಲ್ಲ ಕ್ಲೀನ್ ಮಾಡಿಸ್ಕೊಂಡಿದ್ದು ಆಯಿತು. ಆಮೇಲೆ ಅವರೆಲ್ಲ ಹೋದ್ಮೇಲೆ ನಾನಿಲ್ಲಿ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಮೊದಲಿಗೆ ನಾನು ಡಸ್ಟಿಂಗ್ ಎಲ್ಲ ಆದಮೇಲೆ ಈ ರೀತಿ ಸ್ಕ್ರೀನ್ ಎಲ್ಲ ಇರುತ್ತೆ ಅಲ್ವಾ, ಅದನ್ನೆಲ್ಲ ತೆಕ್ಕೊಂಡು ವಾಶ್ಗೆ ಹಾಕೊತಾ ಇದ್ದೀನಿ. ಹಬ್ಬ ಅನ್ನೋ ವಿಚಾರ ಬಂದಾಗ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಏಕೆ ಅಂತ ಅಂದರೆ ಮನೆಯಲ್ಲಿ ದೇವರೆಲ್ಲ ಮಾಡ್ತೀವಿ ಅಲ್ವಾ, ಹಾಗಾಗಿ ಪ್ರತಿಯೊಂದನ್ನು ಕ್ಲೀನ್ ಮಾಡಿಕೊಂಡು ನಾವು ಪೂಜೆ ಮಾಡಿದ್ರೇ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಲ್ವಾ. ಹಾಗಾಗಿ ನಾನು ಮೊದಲೇ ಡಸ್ಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದರದ್ದೆಲ್ಲ ಸ್ಪೈಡರ್ ಹುಳಗಳಿರ್ಬೋದು, ಅದೆಲ್ಲ ಒಂದೊಂದು ಬಂದು ಕೂತಿರುತ್ತೆ ಈ ಥರ ಸೋಫಾ ಕವರ್ ಮೇಲೆಲ್ಲ. ಹಾಗಾಗಿ ಸೋಫಾ ಕವರ್ನೆಲ್ಲ ಮೊದಲೇ ತೆಗಿಯಲ್ಲ, ನಾನು ಡಸ್ಟಿಂಗ್ ಆದಮೇಲೆ ತೆಗಿತೀನಿ. ಸೊ ನೆಕ್ಸ್ಟು ಅದನ್ನೆಲ್ಲ ತೆಗೆದು ಆಚೆಗಡೆ ಹೋಗ್ಬಿಟ್ಟು ಒಂದು ಸತಿ ಅದನ್ನೆಲ್ಲ ಒದ್ರುಬಿಟ್ಟು ಆಮೇಲೆ ನಾನಿಲ್ಲಿ ವಾಷಿಂಗ್ ಮಿಷಿನ್ಗೆ ಹಾಕ್ತಾ ಇರುವಂಥದ್ದು. ಫಸ್ಟೇ ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕ್ಬಿಟ್ರೆ ಅದ್ರ ಪಾಡ್ಗೆ ಅದು ವಾಶ್ ಆಗ್ತಾ ಇರುತ್ತೆ, ಮಿಕ್ಕಿದ ಕೆಲಸ ಎಲ್ಲ ನಾವು ಮಾಡ್ಕೊಬೋದು. ಹಾಗಾಗಿ ನಾನು ಫಸ್ಟಿಗೆ ಇಲ್ಲಿ ಫಸ್ಟ್ನೇ ಲೋಡ್ ಇದು ಬಟ್ಟೆ. ಮತ್ತು ಅವತ್ತು ಫುಲ್ ಡೇ ವಾಷಿಂಗ್ ಮಿಷಿನ್ಗೆ ಕೆಲಸನೇ ಇತ್ತು ಅಂತಲೇ ಹೇಳ್ಬೋದು, ಅದಕ್ಕೆ ರೆಸ್ಟ್ ಅನ್ನೋದೇ ಇರಲಿಲ್ಲ. ಸೊ ಇದು ಫಸ್ಟ್ ಲೋಡ್ ಬಟ್ಟೆ ಆಗ್ತಾಯಿದೆ ವಾಶು. ನೆಕ್ಸ್ಟು ನಾನು ಹಾಲಲ್ಲಿರುವಂತಹ ವಿಂಡೋಗಳನ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ನಾನು ಈ ರೀತಿ ಕಿಟಕಿಗಳನ್ನೆಲ್ಲ ಒರೆಸ್ಬೇಕಾದ್ರೆ ಯಾವುದೇ ತರಹದ ಲಿಕ್ವಿಡು ಏನೂ ಹಾಕಿ ಒರೆಸಲ್ಲ, ಜಸ್ಟ್ ಹಾಗೆ ಪ್ಲೇನ್ ನೀರಲ್ಲಿ ಬಟ್ಟೆನ ಜಾಲ್ಸ್ಕೊಂಡು ಜಾಲ್ಸ್ಕೊಂಡು ಒರೆಸುವಂಥದ್ದು. ಫಸ್ಟಿಗೆ ಒಂದು ಸತಿ ಒರೆಸ್ಕೊತೀನಿ, ಏಕೆಂದರೆ ಡಸ್ಟ್ ಎಲ್ಲ ಜಾಸ್ತಿ ಇರುತ್ತೆ. ಆಮೇಲೆ ಮತ್ತೆ ಹೋಗಿ ನೀರಲ್ಲಿ ಜಾಲ್ಸ್ಕೊಂಬಂದ್ಬಿಟ್ಟು ಅದೇ ಬಟ್ಟೆನಲ್ಲೇ ಮತ್ತು ನೀರನ್ನೆಲ್ಲ ಚೆನ್ನಾಗಿ ಫುಲ್ ಹಿಂಡ್ಬಿಟ್ಟು ಆಮೇಲೆ ಒರೆಸಿದ್ರೆ ಕ್ಲೀನಾಗಿ ಅದರಲ್ಲಿರುವಂತಹ ಡಸ್ಟೆಲ್ಲ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಎರಡೆರಡು ಸತಿ ಒರೆಸ್ಕೋಬೇಕು. ನೆಕ್ಸ್ಟು ಮತ್ತೆ ಹೋಗಿ ಬಟ್ಟೆನ ಜಾಲ್ಸ್ಕೊಬಂತು ಈ ಒಂದು ಮೆಟ್ಲತ್ರ ಇರುವಂತಹ ಕಂಬಿಗಳು ಏನಿದೆ ಅದನ್ನೆಲ್ಲ ಒರೆಸ್ಕೊಂಡಿದ್ದು ಆಯಿತು. ಆಮೇಲೆ ಇಲ್ಲಿ ಫ್ರಿಡ್ಜ್ ಕವರ್ನ ನಾನು ತೆಗಿತಾ ಇದ್ದೀನಿ. ಫ್ರಿಡ್ಜ್ ಕವರ್ನು ಸಹ ತೊಳಿಬೇಕು, ತುಂಬಾ ಡಸ್ಟ್ ಆಗಿರುತ್ತೆ. ಹಾಗಾಗಿ ಇದನ್ನ ತೊಳೆದ್ಬಿಟ್ಟು ಒಣಗಾಕ್ಬಿಡೋಣ ಫಸ್ಟಿಗೆ, ಇದು ಒಣಕೊಳ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ಇದನ್ನು ತೊಳೆಯೋದಕ್ಕೆ ನಾನಿಲ್ಲಿ ಎತ್ಕೊತಾ ಇದ್ದೀನಿ. ಹಾಗೆಯೇ ಫ್ರಿಡ್ಜಲ್ಲಿ ಇರುವಂತಹ ಸ್ಟೋರೇಜ್ ಪೌಚಸ್ ಏನೇನು ಇರುತ್ತೆ ನೋಡಿ, ಅದರಲ್ಲಂತೂ ಬೇಕಾಗಿರೋದಕ್ಕಿಂತ ಬೇಡದೇ ಇರೋದಂತೂ ಫುಲ್ ಆಗಿರುತ್ತೆ ಅಲ್ವಾ. ನಿಮ್ಮ ಮನೆಯಲ್ಲೂ ಹಾಗೇನಾ ಅಂತ ನನಗೆ ಕಮೆಂಟ್ ಮಾಡಿ. ನಮ್ಮ ಮನೇಲಂತೂ ಹಾಗೇನೆ, ಅದನ್ನೆಲ್ಲ ತೆಗೆದು ಬೇಕಾಗಿರೋದನ್ನ ಇಟ್ಕೊಂಡು ಬೇಡದೇ ಇರೋದನ್ನೆಲ್ಲ ಬಿಸಾಕ್ಬಿಟ್ಟು ಅದನ್ನು ವಾಶ್ ಮಾಡಿಬಿಟ್ಟು ಒಣಗಾಕ್ಬಿಟ್ಟು ಬಂದ ನಂತರ ನಾನಿಲ್ಲಿ ಬೆಡ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫ್ರಿಡ್ಜ್ ಕವರ್ನ ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕಾಗಲ್ಲ, ಹಾಗಾಗಿ ಕೈನಲ್ಲೇ ವಾಶ್ ಮಾಡಬೇಕು. ಹಾಗಾಗಿ ಫಸ್ಟಿಗೆ ಅದು ಲೇಟ್ ಅಲ್ವಾ, ಕೈನಲ್ಲಿ ವಾಶ್ ಮಾಡಿದ್ರೆ ಒಣಗೋದು, ಹಾಗಾಗಿ ಒಣಗಾಕ್ಬಿಟ್ಟು ಬಂದಿದ್ದೀನಿ. ತುಂಬಾ ಬಿಸಿಲಿರುತ್ತೆ ಈಗ, ಬೇಗ ಒಣಕೊಳ್ಳುತ್ತೆ ಅಂದ್ಬಿಟ್ಟು. ನೆಕ್ಸ್ಟು ಬಂದು ಬೆಡ್ ಕವರ್ ಏನಿದೆ ನೋಡಿ, ಅದನ್ನೆಲ್ಲ ತೆಗಿತಾ ಇದ್ದೀನಿ. ಫ್ರಿಡ್ಜ್ನೆಲ್ಲ ಮೊನ್ನೆನೇ ಕ್ಲೀನ್ ಮಾಡ್ಕೊಂಡಿದ್ದೆ, ಒಳಗಡೆ ಮೇಲೆ ಮಾತ್ರ ಇವತ್ತು ಒರೆಸ್ಕೊಳ್ಳುವಂಥದ್ದು ಅಷ್ಟೇ. ಹಾಗೆಯೇ ಇವಾಗ ನೋಡಿ, ಇದು ಬೆಡ್ ಕವರ್ನೆಲ್ಲ ತೆಗೆದು ಇದನ್ನೆಲ್ಲ ನಾನು ವಾಷಿಂಗ್ ಮಿಷಿನ್ಗೆ ಹಾಕೋದ್ರಿಂದ ಒಂದು ಕಡೆ ಇಟ್ಕೊತಾ ಇದ್ದೀನಿ. ಇವಾಗ ಆಲ್ರೆಡಿ ಒಂದು ಲೋಡೆಯಲ್ಲಿ ಇದೆ ಅಲ್ವಾ ವಾಷಿಂಗ್ ಮಿಷಿನ್ ಬಟ್ಟೆ ಒಗೆಯೋದ್ರಲ್ಲಿ, ಅದಾದಮೇಲೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಒಂದು ಕಡೆ ಇಟ್ಕೊತಾ ಇದ್ದೀನಿ. ನೆಕ್ಸ್ಟು ನನ್ನ ಮಗಳು ಎಲ್ಲವನ್ನು ಹರಡಾಕ್ಬಿಟ್ಟಿದ್ಲು ಮನೆಯಲ್ಲಿ, ಬುಕ್ಸು ಎಲ್ಲ, ಅದನ್ನೆಲ್ಲ ಎತ್ತಿಟ್ಕೊಂಡು ಸೋಫಾದಲ್ಲಿರುವಂತಹ ಬಟ್ಟೆ ಎಲ್ಲ ತೆಗೆದು ಸೋಫಾನೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಪ್ರತಿದಿನ ನಾವು ಸೋಫಾನೆಲ್ಲ ಫುಲ್ ಡೀಪ್ ಕ್ಲೀನ್ ಮಾಡೋದಕ್ಕೆ ಆಗಲ್ಲ. ಈ ರೀತಿ ಹಬ್ಬ ಅಂತ ಫಂಕ್ಷನ್ಸ್ ಏನಾದರೂ ಬಂದಂಥ ಟೈಮಲ್ಲಿ ನಾವು ಕ್ಲೀನ್ ಮಾಡ್ಕೊತೀವಿ. ಸೊ ಇನ್ನು ಮಕ್ಕಳಿರೋ ಮನೆಯಲ್ಲಂತೂ ಏನಾದರೂ ಅವ್ರಿಗೆ ತಿನ್ನೋದಕ್ಕೆ ಅಂತ ಕೊಟ್ಟಿದ್ರೆ ಅವು ಸೋಫಾ ಮೇಲೆ ಹೋಗಿ ತಿಂತಾವ. ಅವ್ರು ತಿನ್ನುವಂಥ ತಿಂಡಿ ಎಲ್ಲ ಈ ಸೋಫಾ ಸಂದಿನಲ್ಲೆಲ್ಲ ಬಿದ್ದಿರುತ್ತೆ. ಸೊ ಹಾಗಾಗಿ ಅದನ್ನು ಕ್ಲೀನ್ ಮಾಡೋದಕ್ಕಂತೂ ತುಂಬಾ ಟೈಮ್ ಬೇಕಾಗುತ್ತೆ. ಈಗ ಎಲ್ಲ ಬೆಡ್ಡನ್ನು ಚೆನ್ನಾಗಿ ಒದ್ರು ಬಿಟ್ಟು ಎತ್ತಿ ಒಂದು ಕಡೆ ಇಟ್ಕೊಂಡು ಸೋಫಾ ಕವರ್ನೆಲ್ಲ ವಾಶ್ಗೆ ಹಾಕ್ಬಿಟ್ಟು ನಾನಿಲ್ಲಿ ಕಸನ ಗುಡಿಸಿದ ನಂತರ ಒಂದು ಬಟ್ಟೆನಲ್ಲಿ ಸೋಫಾನ ಒರೆಸ್ಕೊತಾ ಇರುವಂಥದ್ದು. ಬಟ್ಟೆನಲ್ಲಿ ಒರೆಸ್ಲೇಬೇಕು, ಯಾಕೆಂತಂದರೆ ಸಂಧಿ ಇರುತ್ತೆ ಅಲ್ವಾ, ಈ ರೀತಿ ಆ ಒಂದು ವುಡ್ಡಲ್ಲಿ ಮಾಡಿರ್ತಾರಲ್ಲ, ಪ್ರತಿ ಸಂದಿನಲ್ಲೂ ಡಸ್ಟ್ ಇರುತ್ತೆ. ಸೊ ಅದನ್ನ ನೋಡೋದಕ್ಕೆ ಒಂಥರ ಚೆನ್ನಾಗೇ ಕಾಣಿಸಲ್ಲ. ಹಾಗಾಗಿ ನಾನು ಈ ರೀತಿಯಾಗಿ ಒರೆಸ್ಕೊತಾ ಇದ್ದೀನಿ. ಸ್ವಲ್ಪ ಟೈಮ್ ಬೇಕು, ಅಂದರೆ ಜಾಸ್ತಿ ಟೈಮ್ ಹಿಡಿಯುತ್ತೆ ಈ ರೀತಿ ಎಲ್ಲ ಪ್ರತಿಯೊಂದು ಒರೆಸೋದ್ರಿಂದ. ಏನೂ ಮಾಡೋಕ್ಕಾಗಲ್ಲ, ಅವತ್ತು ಫುಲ್ ಡೇ ಕ್ಲೀನಿಂಗೇ ಇತ್ತು. ಸೋಫಾ ಎಲ್ಲ ಕ್ಲೀನ್ ಮಾಡಿದ ನಂತರ ನಾನಿಲ್ಲಿ ಮೆಟ್ಲತ್ರ ಇರುವಂತಹ ಗ್ಲಾಸ್ ಏನು ಹಾಕ್ಸಿರ್ತೀವಿ ನೋಡಿ, ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದನ್ನು ಹಾಗೆ ಒಂದು ಸತಿ ಬಟ್ಟೆ ಜಾಡಿಸ್ಕೊಂಡು ಪ್ಲೇನ್ ಬಟ್ಟೆನಲ್ಲಿ ಒರೆಸಿದ ನಂತರ ಕೋಲಿನ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಬಟ್ಟೆನಲ್ಲಿ ಈ ರೀತಿಯಾಗಿ ಒರೆಸ್ಕೊಂಡ್ಬಿಟ್ರೆ ಫುಲ್ ಶೈನಿಂಗಾಗಿ ಚೆನ್ನಾಗೇ ಕಾಣಿಸುತ್ತೆ. ಸೊ ನಾನು ಈ ರೀತಿ ಮಾಡುವಂಥದ್ದು. ಇಲ್ಲ ಅಂತಂದರೆ ನ್ಯೂಸ್ ಪೇಪರನ್ನಲ್ಲೂ ಸಹ ಒರೆಸ್ಕೊಬೋದು ಕೋಲಿನ ಹಾಕ್ಬಿಟ್ಟು, ಅಥವಾ ಟಿಶ್ಯೂ ಇದ್ರಂತೂ ಬೆಸ್ಟ್ ಅಂತಲೇ ಹೇಳ್ಬೋದು, ಒರೆಸ್ಕೊಬೋದು. ನಾನಿಲ್ಲಿ ಬಟ್ಟೆನಲ್ಲೇ ಒರೆಸ್ಕೊತಾ ಇದ್ದೀನಿ. ನೆಕ್ಸ್ಟು ಫ್ರಿಡ್ಜ್ ಮೇಲ್ಗಡೆ ಎಲ್ಲ ಒರೆಸ್ಕೊಂಡು ಫ್ರಿಡ್ಜ್ದು ಸ್ಟ್ಯಾಂಡ್ ಏನು ಬರುತ್ತೆ ಕೆಳಗಡೆ ಹಾಕುವಂಥದ್ದು, ಅದನ್ನು ಸಹ ಅದ್ರ ಮೇಲೂ ತುಂಬಾ ಧೂಳು ಕೂತಿರುತ್ತೆ. ಅದನ್ನು ಪ್ಲೇನ್ ಬಟ್ಟೆನಲ್ಲೇ ಜಾಲ್ಸ್ಕೊಂಡು ಜಾಲ್ಸ್ಕೊಂಡು ಒರೆಸ್ಕೊಂಡಿದ್ದು ಆಯಿತು. ನೆಕ್ಸ್ಟ್ ಈಗ ಟಿವಿನ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನಿಲ್ಲಿ ಟಿವಿನ ಫಸ್ಟು ಹಾಗೇ ಪ್ಲೇನ್ ಬಟ್ಟೆನಲ್ಲಿ ಒರೆಸ್ಕೊಂಡು ತೇವದ ಬಟ್ಟೆನಲ್ಲಿ ಸ್ವಲ್ಪ ಹೊತ್ತು ಹಾಗೆ ಬೇರೆ ಕಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅದು ಡ್ರೈ ಆಗಿರುತ್ತೆ, ಅಂದರೆ ಡಸ್ಟಿ ಎಲ್ಲ ಹೋಗಿರುತ್ತೆ ಅದ್ರ ಮೇಲ್ಗಡೆ. ಆಮೇಲೆ ಸ್ವಲ್ಪ ಕೋಲಿನ ಸ್ಪ್ರೇ ಮಾಡಿಬಿಟ್ಟು ಒಂದು ಸತಿ ಒರೆಸ್ಕೊಂಡ್ಬಿಟ್ರೆ ನೀಟಾಗಿ ಎಷ್ಟು ಶೈನಿಂಗಾಗಿ ಕಾಣಿಸುತ್ತೆ ಗೊತ್ತಾ. ನಾವು ಮಕ್ಕಳಿರೋವಂಥ ಮನೆಯಲ್ಲಿ ಮುಟ್ಟುತ್ತಾ ಇರ್ತಾರೆ ನೋಡಿ ಕೈನಲ್ಲೆಲ್ಲ, ಅದೆಲ್ಲ ಫಿಂಗರ್ಸ್ದು ಹಾಗೇ ಪ್ರಿಂಟೆಲ್ಲ ಬಿದ್ದಿರುತ್ತೆ. ಸೊ ಅದು ನೋಡೋದಕ್ಕೇ ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಈ ರೀತಿ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಎಷ್ಟು ನೀಟಾಗಿ ಕಾಣಿಸುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ, ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ಸೊ ನೆಕ್ಸ್ಟು ಟಿವಿ ಎಲ್ಲ ಆಯಿತು. ಇವಾಗ ನಾನು ಡೋರ್ಗಳನ್ನ ಒರೆಸ್ಕೊತಾ ಇದ್ದೀನಿ. ಡೋರ್ಗಳಿಗೆಲ್ಲ ಏನು ಹಾಕಲ್ಲ, ಜಸ್ಟು ಹಾಗೇ ಪ್ಲೈನ್ ಬಟ್ಟೆನಲ್ಲಿ ನೀರಿನಲ್ಲಿ ಜಾಳಿಸ್ಕೊಂಡು ಆ ಬಟ್ಟೆನಲ್ಲಿ ಒರೆಸ್ಕೊಳ್ಳುವಂತಹದ್ದು. ರೂಮ್ ಡೋರ್ ಇರ್ಬೋದು ಅಥವಾ ಮೇನ್ ಡೋರು, ಮೇನ್ ಡೋರ್ ಹಿಂದೆ ಮುಂದೆ, ರೂಮ್ ಡೋರ್ಗಳು ಅಷ್ಟೇ ಎರಡು ಸೈಡು, ಹಾಗೆಯೇ ಬೀರು ಎಲ್ಲನೂ ಒರೆಸ್ಕೊಂಡಿದ್ದು ಆಯಿತು.
ಹಾಗೆಯೇ ಮಿರರ್ನು ಸಹ ಕೋಲಿನ ಹಾಕ್ಬಿಟ್ಟು ಕ್ಲೀನಾಗಿ ಒರೆಸಿಟ್ಕೊಂಡಿದ್ದು ಆಯಿತು. ಸೊ ಇವಾಗ ನೋಡಿ, ಮೇಯ್ನ್ ಡೋರ್ನಲ್ಲೂ ಅಷ್ಟೇ ತುಂಬಾ ಧೂಳು ಕೂತಿರುತ್ತೆ. ಹಾಗೆಯೇ ಅದ್ರ ಮೇಲೆ ನಾನು ಸ್ವಸ್ತಿಕು, ಓಂ ಚಿಹ್ನೆಗಳು ಅದೆಲ್ಲ ಬರಿತಾ ಇರ್ತೀನಿ. ಸೊ ಅದರದ್ದೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಹಬ್ಬಕ್ಕೆ ಹೊಸದಾಗಿ ಬರೆಯೋಣ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಮೇಯ್ನ್ ಡೋರ್ನ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪ್ರತಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ, ಇಲ್ಲ ಅಂತಂದರೆ ನಿಮ್ಮ ಮನೆ ದೇವರ ವಾರ ಇರ್ಬೋದು, ಇಲ್ಲ ಅಂತಂದರೆ ನೀವು ಯಾವಾಗ ಮನೇನ ಡೀಪ್ ಕ್ಲೀನ್ ಮಾಡ್ಕೊತೀರಾ ಅಂದರೆ ದೇವ್ರ ಮನೇನ ಯಾವಾಗ ಡೀಪ್ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀರಾ ಅಂಥ ದಿನಗಳಲ್ಲಿ ಮನೆ ಮೇಯ್ನ್ ಡೋರ್ಗೆ ಓಮು ಮತ್ತು ಸ್ವಸ್ತಿಕ್ ಚಿಹ್ನೆ ಬರೆಯೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಅನ್ನೋದು ಇರುತ್ತೆ. ಮೇಯ್ನ್ ಡೋರಿಗೆ ಅಷ್ಟೇ ಅಲ್ಲದೆ ದೇವ್ರ ಮನೆ ಡೋರ್ಗೂ ಅಥವಾ ನಿಮ್ಮ ರೂಮ್ ಡೋರು ಯಾವುದೇ ಡೋರ್ಗಳಿದ್ರೂ ಅದ್ರ ಮೇಲೆಲ್ಲ ಬರೆಯೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಹೆಚ್ಚಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ನೋಡಿ, ಮೇಯ್ನ್ ಡೋರೆಲ್ಲ ಕ್ಲೀನ್ ಮಾಡಿ ಆಯಿತು. ನೆಕ್ಸ್ಟು ನಾನು ಸೋಫಾಗಳನ್ನು ಸಹ ಒರೆಸ್ಕೊಂಡಿದ್ದು ಆಯಿತು. ಇನ್ನು ಸೋಫಾ ಹಿಂದೆ ತುಂಬಾ ಧೂಳಿರುತ್ತೆ ಅಲ್ವಾ, ಸೊ ಹಾಗಾಗಿ ಸೋಫಾ ಹಿಂದೆ ಎಲ್ಲ ನಾನು ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಸೋಫಾನೆಲ್ಲ ಅದದೇ ಜಾಗಕ್ಕೆ ಜರ್ಗಿಸ್ಬಿಟ್ಟು ಇನ್ನು ಮನೆ ಒರೆಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಒರೆಸ್ಕೊಂಡು ಬರ್ತಾ ಇದ್ದೆ. ಅಷ್ಟರಲ್ಲಾಗಲೇ ವಾಷಿಂಗ್ ಮಿಷಿನ್ದು ಬಟ್ಟೆ ಒಗ್ದು ಆಗಿತ್ತು. ಸೊ ಹಾಗಾಗಿ ಅರ್ಧ ಮನೆ ಒರೆಸಿದ್ದೀನಿ, ಇನ್ನೂ ಅರ್ಧ ಒರೆಸ್ಬೇಕು. ಅಷ್ಟರಲ್ಲಿ ಈ ವಾಷಿಂಗ್ ಮಿಷಿನ್ ಕೆಲಸ ಮುಗ್ದಿತ್ತಲ್ವ, ಇದನ್ನೆಲ್ಲ ಒಣಗಾಕ್ಬಿಟ್ಟು ಬಂದ್ಬಿಡೋಣ, ನೆಕ್ಸ್ಟ್ ಟ್ರಿಪ್ಪು ಬಟ್ಟೆ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಒಗ್ದಿರುವಂತಹ ಬಟ್ಟೆನ ಒಣಗಾಕೋದಕ್ಕೆ ಇಲ್ಲಿ ಟೆರೆಸ್ ಮೇಲೆ ತೊಗೊಂಡೋಗಿದ್ದೀನಿ. ಆಮೇಲೆ ಬಂದು ಮತ್ತೆ ಟೆರೆಸಿಂದ ಬಟ್ಟೆ ಒಣಗಾಕ್ಬಿಟ್ಟು ಬಂದಾದಮೇಲೆ ಮತ್ತೆ ನಾನು ಮನೆನ ಫುಲ್ಲು ಒರೆಸ್ಕೊಂಡೆ. ಸೊ ಇವಾಗ ನಾನು ಟೆರೆಸ್ಗೆ ಬಟ್ಟೆನ ತೊಗೊಂಡು ಹೋಗ್ತಾ ಇದ್ದೀನಿ. ಇವಾಗಂತೂ ತುಂಬಾ ಬಿಸಿಲಿರುತ್ತೆ ಸಮ್ಮರ್ ಆಗಿರೋದ್ರಿಂದ. ವಾಷಿಂಗ್ ಮಿಷಿನ್ನಲ್ಲಿ ಒಗ್ದಿರುವಂತಹ ಬಟ್ಟೆ ಡ್ರೈ ಆಗೋದಕ್ಕೆ ಜಸ್ಟ್ 1 ಅವರೇ ಸಾಕು, ತುಂಬಾ ಬೇಗ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ಒಣಗಾಕೋತಾ ಇದ್ದೀನಿ. ಮತ್ತು ಅದರದ್ದು ಇನ್ನೂ ಬಟ್ಟೆ ವಾಶ್ ಮಾಡೋದು ತುಂಬಾ ಇತ್ತು, ಹಾಗಾಗಿ ಇದು ಒಣಗ್ಬಿಡಲಿ, ಆಮೇಲೆ ನನಗೆ ಜಾಗನೂ ಬೇಕಲ್ವ ಎಲ್ಲ ಒಣಗಾಕೋಕ್ಕೆ ಅಂತ ಅಂದ್ಬಿಟ್ಟು ಈ ಕೆಲಸನ ಫಸ್ಟ್ ಮಾಡಿಕೊಂಡೆ. ಹಾಗೇ ಹೇಳಿದ್ನಲ್ವ, ನಾನು ಫ್ರಿಡ್ಜ್ ಕವರ್ನ ಹಾಗೇ ಕೈನಲ್ಲಿ ಒಗೆದು ಒಣಗಾಕೊಂಡಿದ್ದೆ ಅಂತ ಅಂದ್ಬಿಟ್ಟು ಅದು ಕೂಡ ಡ್ರೈ ಆಗೇ ಹೋಗ್ಬಿಟ್ಟಿತ್ತು. ಸೊ ಅದನ್ನು ಬರಬೇಕಾದ್ರೆ ತೊಗೊಬಂದು ಫ್ರಿಡ್ಜ್ ಕವರ್ನು ಸಹ ಹಾಕ್ಬಿಡೋಣ, ಹೆಂಗಿದ್ರು ಡ್ರೈ ಆಗಿದೆ ಅಲ್ಲ ಅಂತ ಅಂದ್ಬಿಟ್ಟು ವಾಪಸ್ ತೊಗೊಂಡು ಮನೆಗೆ ಬಂದೆ. ನೀವು ಹೇಗೆ ಹಾಕಿದ್ರೂ ಈ ಸಮ್ಮರಲ್ಲಿ ಬೇಗನೆ ಒಣಗೋಗ್ಬಿಡುತ್ತೆ. ಇನ್ನು ಒಂದು ಬ್ಲ್ಯಾಂಕೆಟ್ ಅಷ್ಟೇ ನಮ್ಮ ಮನೆಯಲ್ಲಿ ಯೂಸ್ ಮಾಡೋದು. ಸೊ ಅದನ್ನು ವಾಶ್ಗೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಇದು ವಾಶ್ ಆಗೋದಕ್ಕೆ ಮಿನಿಮಮ್ ಅಂದರೂ 1.5 ಅವರ್ ಬೇಕು. ಸೊ ಹಾಗಾಗಿ ಅದು ವಾಶ್ ಆಗೋಷ್ಟರಲ್ಲಿ ನಾನು ಮಿಕ್ಕಿರೋ ಕೆಲಸನ ಮಾಡ್ಕೊಬೋದು. ನೆಕ್ಸ್ಟು ಇವಾಗ ಮನೆಯೆಲ್ಲ ಒರೆಸಿ ಪ್ರತಿಯೊಂದು ಕೆಲಸನೂ ಮುಗೀತು. ಇವಾಗ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬಂದ ನಂತರ ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡ್ಕೊತಾ ಇದ್ದೀನಿ. ಇಷ್ಟರಲ್ಲಾಗಲೇ ಮಧ್ಯಾಹ್ನನೇ ಆಗೋಗಿತ್ತು ಟೈಮ್, 1 ಗಂಟೆ 1:30 ಟೈಮು. ಸೊ ಹಾಗಾಗಿ ನಾನಿಲ್ಲಿ ದೇವ್ರ ಮನೆನ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮೊದಲಿಗೆ ಕಳಶನ ನಾನು ತೆಗಿತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಸೋಮವಾರ ಹಾಕಿರುವಂತಹ ಹೂವು ಇದು. ಗುರುವಾರ ನಾನು ಇದನ್ನು ತೆಗಿತಾ ಇರುವಂಥದ್ದು. ಎಲ್ಲ ಒಣಗೋಗಿ ಎಷ್ಟೋ ದಿನನೇ ಆಗೋಗೈತೆ ಪೂಜೆ ಮಾಡಿ ಅನ್ನೋ ಥರ ಕಾಣಿಸ್ತಾ ಇದೆ. ಸೊ ಅಷ್ಟು ಬಿಸಿಲಿರೋದು ಇವಾಗ.
ಈ ರೀತಿ ದೇವ್ರ ಫೋಟೋಗೆ ಹಾಕಿರುವಂತಹ ಹೂವನ್ನ ನಾನು ಕಸಿಗೆಲ್ಲ ಹಾಕೋದಕ್ಕೆ ಹೋಗಲ್ಲ. ಎಲ್ಲಾದರೂ ಗಿಡಗಳಿರುತ್ತೆ ನೋಡಿ, ಸೊ ಆ ಗಿಡಗಳ ಬುಡಕ್ಕೆ ಹಾಕ್ಬಿಟ್ರೆ ತುಂಬಾ ಒಳ್ಳೆಯದು. ಯಾರೂ ತುಳಿದೇ ಇರುವಂತಹ ಜಾಗಕ್ಕೆ ಹಾಕಿದ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಈ ರೀತಿ ದೇವ್ರ ಫೋಟೋಗೆ ಹಾಕಿರುವಂತಹ ಹೂವನ್ನ ಸಪ್ರೇಟಾಗಿ ಇಟ್ಕೊತೀನಿ. ಇನ್ನು ದೇವ್ರ ಮನೆ ಕೆಲಸ ಗೊತ್ತೇ ಇದೆ ಅಲ್ವಾ, 1.5 an hour ಬೇಕೇ ಬೇಕು. ಸೊ ಹಾಗಾಗಿ ನಾನು ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಹರಿಬರಿನಲ್ಲಿ ಏನು ಮಾಡ್ಕೊತಾ ಇಲ್ಲ, ನಿಧಾನವಾಗಿಯೇ ಅವತ್ತಿನ ಕೆಲಸ ಸರಾಗವಾಗಿಯೇ ಆಯಿತು. ಎಲ್ಲೂ ಹರಿಬರಿ ಅನ್ನೋದು ಇರಲಿಲ್ಲ. ಸೊ ನಿಧಾನಕ್ಕೆ ಮಾಡ್ಕೊಳ್ಳೋಣ. ಹಾಗೆಯೇ ನಿಧಾನವಾಗಿ ಮಾಡುವಂತಹ ಕೆಲಸ ಕ್ಲೀನಾಗೇ ಇರುತ್ತೆ ಅಂತ ಅನ್ನೋದು ನನ್ನ ಪ್ರಕಾರ ಅದು ಸರಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇಲ್ಲಿ ನಿಧಾನಕ್ಕೆ ನಾನು ವಿಡಿಯೋನು ಮಾಡಿಕೊಂಡು ಕ್ಲೀನ್ ಮಾಡ್ಕೊತಾ ಇರುವಂಥದ್ದು. ಇನ್ನು ನೋಡಿ, ನಾನು ಆಗಲೇ ಹೇಳ್ದಾಗೆ ದೇವ್ರ ಫೋಟೋಗೆ ಹಾಕಿರುವಂತಹ ಹೂವು, ಎಲೆ ಮತ್ತು ದೀಪದ ಬತ್ತಿ ಹಾಕಿರ್ತೀವಿ ನೋಡಿ, ಅದು ಅರ್ಧಂಬರ್ಧ ಉರಿದಿರುತ್ತೆ, ಅದನ್ನು ತೊಳೆಯೋಕೆ ಹಾಕ್ತೀವಿ ಅಲ್ವಾ. ಆ ದೀಪದ ಬತ್ತಿನೂ ಸಹ ನಾವು ಕಸಿಗೆ ಹಾಕೋ ಹಾಗಿಲ್ಲ, ಅದನ್ನು ಸಹ ಯಾರೂ ತುಳಿದೇ ಇರುವಂತಹ ಜಾಗಕ್ಕೆ ಹಾಕಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಪ್ರತಿಯೊಂದನ್ನು ನಾನು ಈ ರೀತಿ ಸಪ್ರೇಟ್ ಮಾಡ್ಕೊಂಡ್ಬಿಡ್ತೀನಿ ದೇವ್ರ ಮನೆ ಕ್ಲೀನ್ ಮಾಡುವಂತಹ ಟೈಮಲ್ಲಿ. ಹಾಗೆಯೇ ಗಂಧದ ಕಡ್ಡಿ ಏನು ಉರ್ಸಿರ್ತೀವಿ ನೋಡಿ, ಅದರಿಂದ ಬೂದಿ ಬಂದಿರುತ್ತೆ ಅಲ್ವಾ, ಅದನ್ನು ಸಹ ಕಸಿಗೆ ಹಾಕೋ ಹಾಗಿಲ್ಲ, ಅದನ್ನು ಸಹ ಈ ರೀತಿ ಯಾರೂ ತುಳಿದೇ ಇರುವಂತಹ ಜಾಗಕ್ಕೇ ಹಾಕೋಬೇಕು. ಸೊ ನಮಗೆ ಇಲ್ಲಿ ಜಾಗ ಇದೆ ಹಾಕೋದಕ್ಕೆ, ಈ ಸಿಟಿಗಳ ಸೈಡೆಲ್ಲ ಜಾಗ ಎಲ್ಲ ಇರಲ್ಲ, ಅವರು ಏನು ಮಾಡೋದಕ್ಕೆ ಆಗಲ್ಲ, ಕಸಿಗೆ ಹಾಕಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಏನಾದರೂ ತುಳಸಿ ಗಿಡ ಹಾಕ್ಕೊಂಡಿದ್ದೀರಾ ಅಂತ ಅಂದರೆ ಆ ಪಾಟಿಗೆ ಹಾಕ್ಬಿಡಿ. ದೇವ್ರ ಫೋಟೋಯಿಂದ ಎತ್ತಿದ ತಕ್ಷಣ ಹೂವನ್ನ ಆ ಪಾಟಿಗೆ ಹಾಕ್ಬಿಡಿ. ಒಂದೆರಡು ದಿನ ಆದಮೇಲೆ ಅದನ್ನು ತೆಗೆದು ಕಸಿಗೆ ಹಾಕ್ಕೊಂಡ್ರೆ ಆಗುತ್ತೆ. ಅಂದರೆ ಜಾಗ ಇಲ್ಲ ಹಾಕೋದಕ್ಕೆ ಅಂತ ಅನ್ನೋರು ಈ ರೀತಿ ಮಾಡ್ಕೋಬೋದು. ಸೊ ಪ್ರತಿಯೊಬ್ಬರ ಮನೆಯಲ್ಲೂ ತುಳಸಿ ಗಿಡ ಇದ್ದೇ ಇರುತ್ತೆ ಅಲ್ವಾ, ಅಂಥವ್ರು ಈ ರೀತಿಯಾಗಿ ಮಾಡ್ಕೋಬೋದು. ಇಲ್ಲ ಅಂತ ಅಂದರೆ ನೀವು ಏನು ಮಾಡೋಕ್ಕಾಗಲ್ಲ, ಕಸಿಗೆ ಹಾಕಬೇಕಾಗುತ್ತೆ. ಸೊ ಈಗ ನೋಡಿ, ನಾನು ದೇವ್ರ ಸಾಮಾನೆಲ್ಲ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡಿದ್ದ ನಂತರ ಅದನ್ನು ಒಂದು ಬಟ್ಟೆಯಿಂದ ಒರೆಸ್ಕೊತಾ ಇದ್ದೀನಿ. ನಾನು ದೇವ್ರ ಸಾಮಾನು ಒರೆಸೋದಕ್ಕೆ ಅಂದ್ಬಿಟ್ಟೆ ಸಪ್ರೇಟಾಗಿ ಬಟ್ಟೆ ಇಟ್ಕೊಂಡಿದ್ದೀನಿ ರೆಡ್ ಕಲರ್ದು. ಸೊ ಅದರಲ್ಲೇ ಒರೆಸ್ಕೊಳ್ಳುವಂಥದ್ದು. ನೋಡಿ, ಶೈನಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಏನೂ ಯೂಸ್ ಮಾಡಿಲ್ಲ, ಜಸ್ಟ್ ಹುಣಸೆ ಹಣ್ಣು ಮತ್ತು ಸಬೀನ ಅವೆರಡನ್ನೂ ಹಾಕಿ ತಿಕ್ಕಿ ತೊಳೆದ್ರೆ ಈ ರೀತಿಯಾಗಿ ಪಳಪಳ ಅಂತ ಹಿತ್ತಾಳೆ ಸಾಮಾನು, ದೇವ್ರ ಸಾಮಾನು, ಈ ರೀತಿ ದೇವ್ರ ಪಾತ್ರೆಗಳು ಹೊಳಿತಾ ಇರುತ್ತೆ. ಸೊ ದೇವ್ರ ಪಾತ್ರೆ ಎಲ್ಲ ತೊಳೆದು ಒರೆಸಿ ಪಕ್ಕಕ್ಕೆ ಇಟ್ಕೊಂಡಿದ್ದ ನಂತರ ಇಲ್ಲಿ ದೇವ್ರ ಮನೆನ ಒರೆಸ್ಕೊಳ್ಳೋದಕ್ಕೆ ನಾನು ಒಂದು ಪಾತ್ರೆಯಲ್ಲಿ ನೀರನ್ನ ತೊಗೊಂಡಿದ್ದೀನಿ. ತೊಗೊಂಡು ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿ, ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಜವಾದು ಪೌಡರ್ ಅಂತ ಸಿಗುತ್ತೆ ಈ ರೀತಿ ಚಿಕ್ಕ ಡಬ್ಬಿನಲ್ಲಿ. ಇದು ಗ್ರಂಥಿಗೆ ಅಂಗಡಿನಲ್ಲಿ ಕೇಳಿ ಸಿಗುತ್ತೆ. ಅದು ತುಂಬಾ ಘಮ ಘಮ ಅಂತ ಪರಿಮಳ ಭರಿತವಾಗಿರುತ್ತೆ. ಸೊ ಅದನ್ನು ಸ್ವಲ್ಪ ಹಾಕ್ಕೊಂಡು ಬಟ್ಟೆನ ಜಾಲಿಸಿ ಜಾಲಿಸಿ ಆ ನೀರಲ್ಲಿ ಒರೆಸ್ಕೊಳ್ಳೋದ್ರಿಂದ ದೇವ್ರ ಮನೆಯಲ್ಲಿ ಒಂದು ತುಂಬಾ ಪಾಸಿಟಿವಿಟಿ ಇರುತ್ತೆ. ಸೊ ಗಮ್ ಅಂತ ಇರುತ್ತೆ ಅಲ್ವಾ, ಒಂದು ಪಾಸಿಟಿವಿಟಿ ವೈಬ್ರೇಷನ್ ಇರುತ್ತೆ ದೇವ್ರ ಮನೆಯಲ್ಲಿ. ಹಾಗಾಗಿ ನಾನು ಆ ರೀತಿ ಒರೆಸ್ಕೊತೀನಿ. ಸೊ ಇವಾಗ ನೋಡಿ, ದೇವ್ರ ಮನೆಯಲ್ಲಿ ಇರುವಂತಹ ಫೋಟೋಗಳನ್ನೆಲ್ಲ ನಾನು ತೆಗೆದು ಆಚೆ ಇಡ್ತಾ ಇದ್ದೀನಿ. ಸೊ ಇವತ್ತಿನ ಕ್ಲೀನಲ್ಲಿ ನಾನು ಸ್ವಲ್ಪ ದೇವ್ರ ಫೋಟೋಗಳನ್ನ ಸಹ ತೆಗೆದಿದ್ದೀನಿ. ಅಂದರೆ ನಾನು ಎಲ್ಲೂ ಹೊರಗಡೆ ಎಲ್ಲೂ ಕೊಟ್ಟಿಲ್ಲ, ಹಾಗೆಯೇ ಯಾವುದೇ ಮರದ ಕೆಳಗಡೆ ಎಲ್ಲ ಇಡೋದು ಆ ಥರ ಎಲ್ಲ ಏನು ಮಾಡಲಿಲ್ಲ. ಒಂದು ಬಿಳಿ ಬಟ್ಟೆಗೆ ಆ ದೇವ್ರ ಫೋಟೋನೆಲ್ಲ ಹಾಕ್ಬಿಟ್ಟು ಸುತ್ತಿ ಎತ್ತಿಟ್ಟಿದ್ದೀನಿ ಅಷ್ಟೇನೆ. ಏಕೆ ಅಂತಂದರೆ ಒಂದೊಂದೇ ದೇವ್ರದ್ದು ಎರಡೆರಡು ಫೋಟೋಗಳಿತ್ತು. ಹಾಗಾಗಿ ಒಂದು ದೇವ್ರ ಫೋಟೋ ಎರಡೆರಡು ತರಹದ ದೇವ್ರನ್ನ ಎರಡು ಫೋಟೋ ಇಟ್ಟು ಪೂಜೆ ಮಾಡೋ ಬದಲು ಒಂದೇ ಫೋಟೋ ಇಟ್ಟು ಅದೇ ಎಲ್ಲ ಸೇಮ್ ದೇವರೇ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಆ ರೀತಿ ಸ್ವಲ್ಪ ದೇವ್ರ ಫೋಟೋನ ತೆಗೆದೆ ಇವತ್ತು. ಸೊ ಹಾಗಾಗಿ ನಮ್ಮನೆ ದೇವರು ವೆಂಕಟೇಶ್ವರ ಆಗಿರೋದ್ರಿಂದ ಅದೇ ದೇವ್ರ ಫೋಟೋ ನಮ್ಮನೆಯಲ್ಲಿ ಇಟ್ಕೊಂಡಿದ್ದೀನಿ. ನಾಲ್ಕಕ್ಕೂ ಪೂಜೆ ಮಾಡ್ತಾಯಿದ್ದೆ. ಸೊ ಯಾಕೆ ಅದು ಒಂಥರ ಇಕ್ಕಟ್ಟು, ದೇವ್ರ ಮನೆ ತುಂಬ ಚಿಕ್ಕದಾಗಿರೋದ್ರಿಂದ ಇಕ್ಕಟ್ಟಂತ ಅನಿಸ್ತಾ ಇತ್ತು. ಸೊ ಅದಕ್ಕೆ ಈ ರೀತಿಯಾಗಿ ಒಂದೇ ಇರಲಿ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ನಾನು ಮಾಡ್ಕೊಂಡಿರುವಂಥದ್ದು. ಸೊ ದೇವ್ರ ಮನೆಯೆಲ್ಲ ನಾನು ಒರೆಸ್ಕೊಂಡಿದ್ದ ನಂತರ ನೆಕ್ಸ್ಟು ಆ ದೇವ್ರ ಮನೆ ಒರೆಸೋದಕ್ಕೆ ಬೇರೆ ಬಟ್ಟೆ ಇಟ್ಕೊಂಡಿದ್ದೀನಿ ರೆಡ್ ಕಲರ್ದು. ಹಾಗೆಯೇ ದೇವ್ರ ಮನೆ ಕಸ ಗುಡ್ಸೋದಕ್ಕೆ ಒಂದು ಚಿಕ್ಕ ಕಸಿನ ಮೊರ, ಹಾಗೆಯೇ ಅದು ಗುಡಿಸುವಂಥದ್ದು ಒಂದು ಪೊರ್ಕೆ ಥರ ಇದೆ, ಅಂದರೆ ಅದು ಪೊರ್ಕೆ ಅಲ್ಲ, ಒಂಥರ ಬ್ರಷ್ ಥರ ಇದೆ, ಅದು ಎರಡನ್ನು ಹಾಕ್ಬಿಟ್ಟು ಗುಡಿಸ್ಕೊಂಡಿರುವಂಥದ್ದು. ಹಾಗೆಯೇ ಎಲ್ಲ ಗುಡಿಸಿದ ಆದಮೇಲೆ ನಾನಿಲ್ಲಿ ಬಟ್ಟೆನಲ್ಲಿ ಒರೆಸ್ಕೊಳ್ತಾ ಇರುವಂಥದ್ದು. ಹಾಗೆಯೇ ದೇವ್ರ ಮನೆಗೆ ಹಾಕಿರುವಂತಹ ಹಾರನ್ನು ಸಹ ತೊಳೆಯೋದಕ್ಕೆ ಹಾಕ್ಕೊಂಡೆ. ಸೊ ಇವಾಗ ಎಲ್ಲ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಡೋರ್ನು ಸಹ ಒರೆಸ್ಕೊತಾ ಇದ್ದೀನಿ. ಪ್ರತಿಯೊಂದನ್ನು ಅದೇ ಬಟ್ಟೆಯಿಂದನೇ ನಾನು ಇಲ್ಲಿ ಒರೆಸ್ಕೊಂಡಿರುವಂಥದ್ದು. ಹಾಗೆಯೇ ನೋಡ್ಬೋದು ನೀವು ದೇವ್ರ ಮನೆ ಮೇಲೂ ನಾನು ಓಂ ಮತ್ತು ಸ್ವಸ್ತಿಕ್ ಚಿಹ್ನೆ ಎಲ್ಲ ಬರ್ಕೊಂಡಿದ್ದೆ ಅಲ್ವಾ, ಹಬ್ಬಕ್ಕೆ ಹೊಸ್ದಾಗಿ ಬರ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ಸಹ ಅಳಿಸ್ಕೊಂಡೆ. ಹಾಗೆಯೇ ಈ ಗಂಟೆಗಳಿರುತ್ತೆ ನೋಡಿ, ಅದನ್ನು ಸಹ ಕ್ಲೀನಾಗಿ ಒರೆಸಿ ಮತ್ತೆ ಅಲ್ಲೇ ತಗ್ಲಾಕೊಂಡಿರುವಂಥದ್ದು. ಹಾಗೆಯೇ ಕಳಶದ ನೀರು ನಾವು ಏನು ದೇವ್ರ ಮನೆಯಿಂದ ತೆಗೆದಿರ್ತೀವಿ ನೋಡಿ ಕಳಶ, ಆ ನೀರನ್ನ ನಾನು ತುಳಸಿ ಗಿಡಕ್ಕೆ ಹಾಕ್ಕೊಂಡಿರುವಂಥದ್ದು. ನೆಕ್ಸ್ಟು ಇವಾಗ ನೋಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಆಯಿತು. ನೆಕ್ಸ್ಟು ನಾನಿಲ್ಲಿ ದೇವ್ರ ಫೋಟೋನು ಸಹ ಒರೆಸ್ಕೊತಾ ಇದ್ದೀನಿ. ತುಂಬಾ ಧೂಳು ಕೂತಿರುತ್ತೆ ದೇವ್ರ ಫೋಟೋ ಮೇಲೆಲ್ಲ. ಸೊ ಒರೆಸ್ಕೊಂಡು ಇಲ್ಲಿ ನಾನು ಗಂಧನ ಇಟ್ಕೊತಾ ಇದ್ದೀನಿ. ಗಂಧ ಇಟ್ಕೊಂಡ್ಮೇಲೆ ಕುಂಕುಮನ ಇಟ್ಕೊಂಡು ಈ ರೀತಿಯಾಗಿ ನಾನು ಸಿಂಪಲ್ಲಾಗಿ ಇಲ್ಲಿ ನಾನು ಬಟ್ಗಳನ್ನೆಲ್ಲ ಇಟ್ಕೊತಾ ಇದ್ದೀನಿ. ಯಾಕೆಂದರೆ ಭಾನುವಾರನೂ ಕ್ಲೀನ್ ಮಾಡುವಂತಹ ಕೆಲಸ ಇರೋದ್ರಿಂದ ಸಿಂಪಲ್ಲಾಗಿ ನಾನು ಪೂಜೆನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಅವತ್ತು ಗುರುವಾರ ಆಗಿದ್ದರಿಂದ ಸಾಯಿಬಾಬಾ ದೇವಸ್ಥಾನಕ್ಕೂ ಸಹ ಹೋಗಿ ಬಂದು ಇನ್ನು ನನ್ನ ಮಗಳಿಗೆ ಒಂದು ಜೊತೆ ಬಟ್ಟೆ ತೊಗೋಬೇಕಾಗಿತ್ತು. ಸೊ ಹಾಗಾಗಿ ಬಟ್ಟೆ ಅಂಗಡಿಗೆ ಹೋಗಿ ಅವ್ರಿಗೂ ಅಷ್ಟೇ ಯುಗಾದಿ ಹಬ್ಬಕ್ಕೆ ಹೊಸ ಬಟ್ಟೆಗಳನ್ನ ತೊಗೊಬಂದು ನೆಕ್ಸ್ಟು ನಾನಿಲ್ಲಿ ಬೆಡ್ ಕವರ್ನೆಲ್ಲ ಹಾಕೋತಾ ಇದ್ದೀನಿ. ಸೊ ಫ್ರೆಂಡ್ಸ್, ಹೀಗಿತ್ತು ನನ್ನ ಮನೆಯ ಕ್ಲೀನಿಂಗ್ ವ್ಲಾಗ್ ಇದು. I hope ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊತೀನಿ. ಸೊ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks for watching.